Akashvani Mysuru.
K S O U Muktavani.
ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಅಧ್ಯಯನ ಅವಕಾಶಗಳನ್ನು ಕುರಿತ ಪ್ರಾಯೋಜಿತ ಬಾನುಲಿ ಸರಣಿ.
ಇದು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ವಾಣಿ. ಮಹಿಳೆಯರಿರಲಿ, ರೈತರೇ ಇರಲಿ, ಓದುವ ಕಲಿಯುವ ಆಶಯವು ಯಾರಿಗೆ ಇರಲಿ, ಎಲ್ಲರ ಮನೆಗೂ ಎಲ್ಲರ ಮನಕ್ಕೂ ವಿಶ್ವಜ್ಞಾನವನ್ನು ನೀಡುವ ವಾಣಿ.
ಪ್ರಾಯೋಜಕರು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ ಮೈಸೂರು.
ಭಾಷೆ, ಸಮಾಜ, ಕಲೆ, ವಿಜ್ಞಾನ, ವಾಣಿಜ್ಯ, ಯಾವುದೇ ಪದವಿ ಕಲಿಯಲು ಇರುವುದು ಮುಕ್ತ ವಿಶ್ವವಿದ್ಯಾನಿಲಯದ ವಾಣಿ.
ಕೇಳಿ ಕಾರ್ಯಕ್ರಮ.
KSOU Muktavani. ಆತ್ಮೀಯ ಕೇಳುಗರೆ, ಇಂದಿನ ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಅಧ್ಯಯನ ಕೇಂದ್ರಗಳ ಡೀನ್ ಡಾಕ್ಟರ್ ಎಂ ರಾಮನಾಥಂ ನಾಯ್ಡು ಅವರೊಂದಿಗಿನ ಸಂದರ್ಶನದ ಮುಂದುವರೆದ ಭಾಗ.
ಪ್ರೊಫೆಸರ್ ರಾಮನಾಥಂ ನಾಯ್ಡು ಅವರೇ, ನಮಸ್ಕಾರ.
ನಮಸ್ಕಾರ ಸರ್.
ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ ವಿಜ್ಞಾನದ ಶಿಕ್ಷಣವನ್ನು ಕೂಡ ಇವತ್ತು ನೀಡ್ತಾ ಇದೆ.
ಹೌದು ಸರ್.
ವಿಜ್ಞಾನ ಅಂತಂದರೆ ಅದಕ್ಕೆ ಪ್ರಾಯೋಗಿಕ ತರಬೇತಿಗಳು ತುಂಬ ಇರಬೇಕು. ಹೇಗೆ ನಿರ್ವಹಣೆ ಮಾಡ್ತಾ ಇದ್ದೀರಿ?
ಪ್ರಸ್ತುತ ನಮ್ಮ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದಲ್ಲಿ ವಿಜ್ಞಾನ ವಿಷಯಗಳಿಗೆ ಸಂಬಂಧಿಸಿದಂತೆ ಅದು ಬಿ ಎಸ್ ಸಿ ಆಗ್ಬೋದು, ಎಂ ಎಸ್ ಸಿ ಆಗ್ಬೋದು, ನಮ್ಮದೇ ಪ್ರಯೋಗಾಲಯ ಡೆವಲಪ್ ಮಾಡಿದ್ವಿ. ಇಲ್ಲಿ ನಡೀತಾ ಇದೆ. ಅವರು ತರಗತಿಗಳನ್ನು ಆನ್ಲೈನ್ ಮೂಲಕ ಮಾಡ್ತಾರೆ, ನಂತರ ಪ್ರಾಕ್ಟಿಕಲ್ಸನ್ನು ಅಲ್ಲಿ ಆಫ್ಲೈನಲ್ಲಿ ಕರೆಸ್ತೀವಿ. ಆದರೆ ಈಗ ಚಿಂತನೆ ಮಾಡ್ತಾ ಇರೋದು ಆಯಾ ಭಾಗದಲ್ಲೇ ಕೆಲವು ಕಾಲೇಜುಗಳನ್ನು ಗುರುತಿಸಿ ಅಲ್ಲೇ ಪ್ರಾಕ್ಟಿಕಲ್ಸನ್ನು ಮಾಡಬೇಕು ಅನ್ನೋದು ನಮ್ಮ ಮಾನ್ಯ ಕುಲಪತಿಗಳ ಕನಸು. ಅದು ಈ ಬಾರಿಯಿಂದ ನಡೀತಾ ಇದೆ ಸರ್.
ಬಿ ಎಡ್ ಶಿಕ್ಷಣನೂ ಕೂಡ ತಾವು ಕೊಡ್ತೀರಿ.
ಹೌದು.
ಅದರಲ್ಲಿ ನಿಮ್ಮ ಅಧ್ಯಯನ ಕೇಂದ್ರಗಳ ವಿಶೇಷತೆ ಏನು, ವೈಶಿಷ್ಟ್ಯತೆ ಏನು?
ಬಿ ಎಡ್ ನಾವೇ ಅಡ್ಮಿಷನ್ ತಗೊಳ್ತೀವಿ ಐನೂರು ವಿದ್ಯಾರ್ಥಿಗಳನ್ನು.
ಆದರೆ ಹತ್ತು ಅಧ್ಯಯನ ಕೇಂದ್ರಗಳನ್ನು ರಾಜ್ಯದಾದ್ಯಂತ ಸ್ಥಾಪಿಸಿ ಅಲ್ಲಿ ಐವತ್ತೈವತ್ತು ವಿದ್ಯಾರ್ಥಿಗಳನ್ನು ಕಲಿಸ್ತೀವಿ. ಅಲ್ಲಿ ರಜೆ ದಿನಗಳಲ್ಲಿ ಅವ್ರಿಗೆ ಅಲ್ಲೇ ಆ ಭಾಗದಲ್ಲೇ ಪಾಠ ಪ್ರವಚನ ನಡೆಸ್ತೀವಿ ಸರ್. ಹದಿನೈದು ದಿನ ಇರ್ಬೋದು, ವಾರ ಇರ್ಬೋದು, ಹಾಗೆ ಅವ್ರಿಗೆ ಅನುಕೂಲಕ್ಕಾಗಿ ತಕ್ಕಂತೆ ಮಾಡ್ತೀವಿ.
ಎಲ್ಲ ಶಿಕ್ಷಕ ತರಬೇತಿ ಅಂತಂದರೆ ಅವರಿಗೆ ಪ್ರಾಯೋಗಿಕವಾಗಿ ಅವ್ರು ಪಾಠ ಮಾಡಬೇಕು, ಶಿಕ್ಷಣ.
ಎಲ್ಲ ಟ್ರೈನ್ ಅಪ್ ಮಾಡ್ತಾರೆ ಅಲ್ಲೇ ಬಿ ಎಡ್ ಕಾಲೇಜಲ್ಲೇ ನಾವು ಐಡೆಂಟಿಫೈ ಮಾಡಿರ್ತೀವಿ
ಹಾಂ ಹಾಂ ಹಾಗಾಗಿ ಅಂತಹ ವ್ಯತ್ಯಾಸ ಏನಿರಲ್ಲ. ಬೇರೆ ಮಾಮೂಲಿ ಬಿ ಎಡ್ಗೂ ಮುಕ್ತ ವಿಶ್ವವಿದ್ಯಾನಿಲಯದ ಬಿ ಎಡ್ಗೂ ಏನು ವ್ಯತ್ಯಾಸ ಇಲ್ಲ.
ಸರ್. ಏನು ವ್ಯತ್ಯಾಸ ಇಲ್ಲ ಸರ್.
ಓಕೆ, ನಿಮ್ಮಲ್ಲಿ ಬಹಳ ಪ್ರಧಾನವಾದ್ದು ಅಸೈನ್ಮೆಂಟ್ಗಳು, ಯಾಕೆಂದರೆ ಅದಕ್ಕೂ ಕೂಡ ಮಾರ್ಕ್ಸ್ ಇಟ್ಟಿರ್ತೀರಿ.
ಹೌದು ಸರ್,
ಅದನ್ನು ವಿದ್ಯಾರ್ಥಿ ಕೂತ್ಕೊಂಡು ಬರಿಬೇಕು ಶಿಸ್ತಾಗಿ.
ಹೌದು ಸರ್.
ಬರೆದ ಮೇಲೆ ತಲುಪ್ಸೋದು ಹೇಗದನ್ನ?
ಹ್ಞೂ ಸರ್, ಈಗ ವಿದ್ಯಾರ್ಥಿ ಪ್ರವೇಶಾತಿ ಪಡೆದ ನಂತರ ಮೊದಲನೇ ಹಂತ ಏನು ಅಂದರೆ ಅವರು ಸ್ವಯಂ ಬೋಧನಾ ಸಿದ್ಧಪಾಠ ಓದ್ಕೋಬೇಕು. ಎರಡನೇ ಪಾರ್ಟ್ ಬಂದು ಅವು ಓದ ನಂತರ ಅಸೈನ್ಮೆಂಟ್ಗಳನ್ನು ಬರೀಬೇಕು. ಡೀನ್ ಅಕಾಡೆಮಿಕ್ ಇಂದ ಪ್ರಶ್ನೆಗಳನ್ನು ವಿವಿಧ ವಿಭಾಗಗಳಿಂದ ಎಲ್ಲ ಶಿಕ್ಷಣ ಕ್ರಮಗಳಿಗೆ ಸಂಬಂಧಿಸಿದ ಪ್ರಶ್ನೆಗಳನ್ನು ಅಪ್ಲೋಡ್ ಮಾಡ್ತಾರೆ ವೆಬ್ಸೈಟ್ನಲ್ಲಿ. ಆ ಪ್ರಶ್ನೆಗಳನ್ನು ನೋಡಿ ವಿದ್ಯಾರ್ಥಿಗಳು ಐದು ಪುಟ ಹತ್ತು ಪುಟ, ಯಾಕೆಂತ ಅಂದರೆ ಎರಡು ಪ್ರಶ್ನೆಗೆ ಇಪ್ಪತ್ತು ಮಾರ್ಕ್ ಇರುತ್ತೆ ಸರ್. ಈಗ ಥಿಯರಿ ಎಂಬತ್ತು ಮಾರ್ಕ್ಗಿದ್ದರೆ ಅಸೈನ್ಮೆಂಟಿಗೆ ಇಪ್ಪತ್ತು ಮಾರ್ಕ್. ಅದು ವಿದ್ಯಾರ್ಥಿಗಳಿಗೆ ಜೋಬ್ನಲ್ಲಿ ಇಪ್ಪತ್ತು ಮಾರ್ಕ್ ಇದ್ದಂಗೆ. ಯಾಕೆ ಅಂತ ಅಂದರೆ ಅವರು ನೋಡಿ ಬರೆಯೋದೆ. ಬರೆದ ನಂತರ ನಮ್ಮದೇ ಅಕಾಡೆಮಿಕ್ ಪ್ಲಾಟ್ಫಾರ್ಮ್ ಅಂತಿದೆ, ಅಲ್ಲಿ ಅಪ್ಲೋಡ್ ಮಾಡಬೇಕು ಸರ್. ಅಪ್ಲೋಡ್ ಮಾಡಿದರೆ ಅದೇ ರೀತಿ ನಾವು ಎವಾಲ್ಯೂಯೇಷನ್ ಮಾಡಿ ಮಾರ್ಕ್ಸನ್ನು ರಿಜಿಸ್ಟರ್ ಎವಾಲ್ಯೂಯೇಷನ್ಗೆ ಕಳಿಸ್ಕೊಡ್ತೀವಿ. ಆದರೆ ವಿದ್ಯಾರ್ಥಿಗಳು ಗಮನಿಸಬೇಕಾಗಿರೋದು ಒಂದು ಮುಖ್ಯ ಅಂಶ ಇದೆ ಸರ್. ಏನು ಅಂದರೆ ಆಯಾ ವರ್ಷದಲ್ಲೇ ಅಸೈನ್ಮೆಂಟ್ಗಳನ್ನು ಸಬ್ಮಿಟ್ ಮಾಡಬೇಕು. ಇಲ್ಲದೆ ಹೋದರೆ ಆ ಇಪ್ಪತ್ತು ಅಂಕಗಳು ಕಲ್ತ್ಕೊಳ್ತಾರೆ,
ಜೇಬಲ್ಲಿರಲ್ಲ, ಹೊಟ್ಟೋಗ್ಬಿಡುತ್ತೆ.
ಹೊಟ್ಟೋಗುತ್ತೆ ಸರ್.
ವೃತ್ತಿಪರ ಕೋರ್ಸ್ಗಳನ್ನು ಕೂಡ ತಾವು ನಡೆಸ್ತಾ ಇದ್ದೀರಿ.
ಹೌದು ಸರ್.
ಹೇಗೆ ನಡೆಸ್ತೀರಿ ಅದನ್ನು?
ಅದೇ ವೃತ್ತಿಪರ ಅಂದರೆ ಬಿ ಎಡ್ ಇದೆ.
ಹ್ಞೂ
ಆ ಬಿ ಎಡ್ದ ಸೆಂಟರ್ಸು ಅಲ್ಲಲ್ಲೇ ಒಂದು ಹತ್ತು ಸೆಂಟ್ರ್ ಕೊಡ್ತೀವಿ. ಹತ್ತು ಸೆಂಟ್ರಲ್ಲಿ ಬಿ ಎಡ್ ಕಾರ್ಯಕ್ರಮ ನಮ್ಮ ವಿದ್ಯಾರ್ಥಿಗಳನ್ನೇ ಅಲ್ಲಿ ಕಲಿಸ್ಕೊಡ್ತೀವಿ. ಅವರೇ ಪಾಠ ಪ್ರವಚನಗಳನ್ನು ಮಾಡ್ತಾರೆ ಸರ್.
ಅಂದರೆ ನಿಮ್ಮ ಒಂದು ಅಧ್ಯಯನ ಕೇಂದ್ರ, ಇದರ ಪಾತ್ರ ಏನಿರುತ್ತೆ ವೃತ್ತಿಪರ ಕೋರ್ಸ್ಗಳಲ್ಲಿ?
ಹ್ಞೂ ನಾವು ಇದೇ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡೋದು ಅಂದರೆ ವೇಳಾಪಟ್ಟಿಯಂತೆ ನಾವು ಕಾಲಕ್ರಮೇಣ ಯಾವ ಸಮಯದಲ್ಲಿ ಏನು ಕಾರ್ಯಕ್ರಮ ನಡೆಯಬೇಕು ಅನ್ನೋದು ನಮ್ಮ ಕರ್ತವ್ಯ ಸರ್.
ಓಕೆ, ಈಗ ತಾವು ಗಹನವಾದ ವಿಚಾರದತ್ತ ಗಮನ ಸೆಳೆದ್ರಿ. ಖೈದಿಗಳಿಗೂ ಕೂಡ ನಾವು ಶಿಕ್ಷಣವನ್ನು ನೀಡ್ತೀವಿ ಅಂತ ಹೇಳಿ, ಹೇಗೆ ನೀಡ್ತೀರಿ, ಯಾತಕ್ಕಾಗಿ ನೀಡ್ತೀರಿ, ಎಲ್ಲಿ ನೀಡ್ತೀರಿ, ವಿವರವಾಗಿ ಹೇಳ್ಬೋದು.
ಹೌದು ಸರ್.
ಸರ್, ನಾವು ಈಗ ಎಲ್ಲ ಜೈಲುಗಳಲ್ಲಿ ಜೈಲ್ ಸೂಪರ್ಡೆಂಟ್ಸ್ ಹತ್ರ ಮಾತಾಡಿದ್ವಿ. ಅಲ್ಲಿ ಕೈದಿಗಳು ಯಾವುದೋ ಒಂದು ಕಾರಣಕ್ಕಾಗಿ ಶಿಕ್ಷೆ ಅನುಭವಿಸ್ತಾ ಇರ್ತಾರೆ. ಆದರೆ ಅವರು ಶಿಕ್ಷೆ ಅನುಭವಿಸಿ ಹೊರಗಡೆ ಬಂದರೆ ಅವ್ರಿಗೆ ಶಿಕ್ಷಣ ಅಗತ್ಯ ಇರುತ್ತೆ. ಆದ್ದರಿಂದ ನಾವು ಜೈಲಿಗೆ ಹೋಗಿ ನಮ್ಮ ಅಧ್ಯಾಪಕರನ್ನು ಜೈಲಿಗೆ ಕರ್ಕೊಂಡೋಗಿ ಅಲ್ಲಿ ಪಾಠ ಪ್ರವಚನ ಮಾಡಿಸ್ತೀವಿ, ಅಲ್ಲೇ ಪರೀಕ್ಷಾನು ನಡೆಸ್ಕೊಡ್ತೀವಿ.
ನಾನು ಜೈಲಿಗೆ ಬರಲ್ಲಪ್ಪ ಅಂತ ಯಾರು ಹೇಳಲ್ವೇ ಅಧ್ಯಾಪಕರು?
ಇಲ್ಲ ಸರ್, ಬರ್ತಾರೆ.
ಹ್ಞೂ ಹ್ಞೂ
ಯಾಕೆ ಅಂತ ಅಂದರೆ ನಮ್ಮ ಅಧ್ಯಾಪಕರು ಆ ರೀತಿ ಇಲ್ಲ ಸರ್. ಯಾಕೆಂತಂದರೆ ನಮ್ಮ ಉದ್ದೇಶನೇ ಉನ್ನತ ಶಿಕ್ಷಣ ಎಲ್ಲರಿಗೂ ಎಲ್ಲೆಡೆ ಅಂತ. ಆದ್ದರಿಂದ ಎಲ್ಲರೂ ಬಂದು ಅವರವರ ಕರ್ತವ್ಯ ನಿರ್ವಹಿಸ್ತಾರೆ ಸರ್.
ಶಿಕ್ಷಣ ಅವರ ಮನಸ್ಸನ್ನು ಪರಿವರ್ತನೆ ಮಾಡಬಹುದು ಅನ್ನೋದು ನಿಮ್ಮ ನಂಬಿಕೆ.
ಹೌದು ಸರ್,
ಹಾಗಾಗಿ ಉನ್ನತ ಶಿಕ್ಷಣವನ್ನು ಯಾವುದೇ ಮೂಲೆಯನ್ನು ಬಿಡದಲೇ ತಲುಪಿಸ್ತಾ ಇದ್ದೀರಿ.
ತಲುಪಿಸ್ತಾ ಇದೀವಿ ಅಂತ.
ಏನಾದರೂ ವಿಶೇಷತೆಗಳಿದ್ರೆ ಹೇಳಿ ನಿಮ್ಮ ಅಧ್ಯಯನ ಕೇಂದ್ರದ್ದು.
ವಿಶೇಷ ಅಂದರೆ ಸರ್, ನಾವು ಎಲ್ಲ ಗ್ರಾಮೀಣ ಪ್ರಾಂತ್ಯಕ್ಕೂ ನಮ್ಮ ಉನ್ನತ ಶಿಕ್ಷಣ ಸೇರಬೇಕು ಅನ್ನೋದು ನಮ್ಮ ಕನಸು.
ಹಾಂ ಹ್ಞೂ
ಅದೇ ರೀತಿ ನಮ್ಮ ಪ್ರಾದೇಶಿಕ ಕೇಂದ್ರಗಳು ಹಾಗೂ ಕಲಿಕಾರ್ಥಿ ಸಹಾಯ ಕೇಂದ್ರಗಳು ಕೆಲಸ ಮಾಡ್ತಾ ಇದ್ದಾವೆ ಸರ್.
ಹ್ಞೂ ಹ್ಞೂ ಈ ಪ್ರಾದೇಶಿಕ ಕೇಂದ್ರ, ಕಲಿಕಾರ್ಥಿ ಕೇಂದ್ರ ಇದನ್ನೆಲ್ಲ ನೋಡ್ಕೊಳ್ಳೋದಕ್ಕೆ ಪ್ರತ್ಯೇಕವಾಗಿ ನಿಮ್ಮದೇ ಸಿಬ್ಬಂದಿ ಇರ್ತಾರ ಅಥವಾ ಅಲ್ಲಿರೋರನ್ನೇ ನೇಮಿಸ್ಕೊಂಡಿರ್ತೀರ?
ಪ್ರಾದೇಶಿಕ ಕೇಂದ್ರಗಳಲ್ಲಿ ಮಾತ್ರ ನಮ್ಮದೇ ಸಿಬ್ಬಂದಿ ಇರ್ತಾರೆ ಸರ್.
ಹ್ಞೂ ಹ್ಞೂ
ಅದಕ್ಕೆ ಒಂದು ಪ್ರಾದೇಶಿಕ ನಿರ್ದೇಶಕರು ಇರ್ತಾರೆ, ಅಲ್ಲಿ ಸಿಬ್ಬಂದಿ ಕೊಡ್ತೀವಿ. ಅಲ್ಲೇ ಕಂಪ್ಯೂಟ್ರು, ಲ್ಯಾಬು ಎಲ್ಲ ಎಕ್ವಿಪ್ ಮಾಡಿದ್ವಿ.
ಹ್ಞೂ
ಕೆಲವು ಕಡೆ ನಮ್ಮದೇ ಸ್ವಂತ ಕಟ್ಟಡಗಳು ಇದೆ ಸರ್. ಈಗ ಉದಾಹರಣೆಗೆ ಮಂಡ್ಯ, ತುಮಕೂರು, ಕೋಲಾರ, ಧಾರವಾಡ ಇಂಥ ಕಡೆ ನಮ್ಮದೇ ಬಿಲ್ಡಿಂಗ್ ಇದೆ ಸರ್, ಸ್ವಂತ ಬಿಲ್ಡಿಂಗ್.
ಬೇರೆ ಕೇಂದ್ರಗಳಲ್ಲಿ ಅಲ್ಲಿ ಸ್ಥಳೀಯರನ್ನೇ ನೇಮಿಸ್ಕೊಂಡಿರ್ತೀರಿ.
ಹೌದು ಸರ್,
ಒಟ್ಟಾರೆ ನಿಮ್ಮ ಅಧ್ಯಯನ ಕೇಂದ್ರ ಉತ್ತಮವಾದ ರೀತಿಯಲ್ಲಿ ಕೆಲಸ ಮಾಡ್ತಾ ಇದೆ.
ಮಾಡ್ತಾ ಇದೆ ಸರ್.
ಓಕೆ, ಒಳ್ಳೆಯದು. ಪ್ರೊಫೆಸರ್ ಎಂ ರಾಮನಾಥಂ ನಾಯ್ಡು ಅವರೇ, ಇದುವರೆಗೂ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಅಧ್ಯಯನ ಕೇಂದ್ರಗಳ ಕಾರ್ಯಚಟುವಟಿಕೆಗಳಿಗೆ ಸಂಬಂಧಪಟ್ಟಂತೆ ಬಹಳ ಉಪಯುಕ್ತವಾದ ಮಾಹಿತಿ ನೀಡಿದ್ರಿ. ನಿಮ್ಮ ಕನಸು ನನಸಾಗಲಿ. ವಂದನೆಗಳು. ನಮಸ್ಕಾರ.
Thank you sir. ನಮಸ್ತೆ ಸರ್.
ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಅಧ್ಯಯನ ಕೇಂದ್ರಗಳ dean doctor M Ramanatham Naidu ಅವರೊಂದಿಗಿನ ಸಂದರ್ಶನ ಕೇಳಿದಿರಿ.
ಕಲಿಯಲು ಇಲ್ಲ ವಯಸ್ಸಿನ ಮಿತಿಯು, ಜೀವನಕ್ಕಿಲ್ಲ ಯಾವುದೇ ತಡೆಯು.
KSOU Muktavani.
ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಅಧ್ಯಯನ ಅವಕಾಶಗಳನ್ನು ಕುರಿತ ಪ್ರಾಯೋಜಿತ ಬಾನುಲಿ ಸರಣಿ ಕೇಳಿದಿರಿ.
ಜಗದಲ್ಲಿ ಇನ್ನೆಲ್ಲ ಜ್ಞಾನವು ಕೂಡ ಮನೆಯ ಬಾಗಿಲಿಗೆ ಬರುವುದು.
ಪ್ರಾಯೋಜಕರು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ ಮೈಸೂರು.
ಪುಸ್ತಕ ಪಾಠ, ಅಧ್ಯಾಪಕರ ಪ್ರವಚನ, ಮಾಹಿತಿ ಅಂಗೈಲೇ ಇರುವುದು.
ಶೀರ್ಷಿಕೆ ಗೀತೆ ರಚನೆ ಡಾಕ್ಟರ್ ಆರ್ ಸಂತೋಷ್ ನಾಯಕ್.
ರಾಗ ಸಂಯೋಜನೆ ಹಾಗೂ ಗಾಯನ ಜಿ ಪುಷ್ಪಲತಾ.
ತಿಳಿಯಲು ಜಗವನು ತಿರುಗಲು ಮುಕ್ತ ವಿಶ್ವವಿದ್ಯಾಲಯವು
ಸಂಕಲನ ಜಿಎನ್ ಮಂಜುನಾಥ್.
ನಿಮ್ಮೊಂದಿಗೆ ಇರುವುದು.
ನಿರ್ಮಾಣ ಎನ್ ಕೇಶವಮೂರ್ತಿ.
ಕಲಿಯಲು ತಿಳಿಯಲು ಜಗವನು ತಿರುಗಲು ಮುಕ್ತ ವಿಶ್ವವಿದ್ಯಾಲಯವು.
ಈ ಕಾರ್ಯಕ್ರಮ ಆಕಾಶವಾಣಿ ಮೈಸೂರು ಕೇಂದ್ರದಿಂದ ಮೂಡಿಬಂತು.